ನಮಸ್ಕಾರ ಎಲ್ಲರಿಗೂ, welcome back to my channel AshyanDiaries. Good morning. So ಇವತ್ತು ನಮ್ಮ ಈನುದು ಫಸ್ಟ್ ಡೇ ಆಫ್ ಸ್ಕೂಲ್. ಈನು ಇವಾಗ ಸ್ಕೂಲಿಗೆ ಹೋಗ್ತಿದ್ದಾಳೆ. ಸೊ ಎಲ್ಲ ಇವತ್ತು ಅವಳನ್ನೇ ರೆಡಿ ಮಾಡೋದು ಎಲ್ಲ ಅದರದ್ದೇ ಬ್ಯುಸಿಯಲ್ಲಿದ್ದೇವೆ. ಸೊ ಅವಳಿಗೆ ಬ್ರೇಕ್ಫಾಸ್ಟಿಗೆ ಇವತ್ತು ನೋಡಿ ಇಲ್ಲಿ ಬ್ರೆಡ್ ಆಮ್ಲೆಟ್ ಮಾಡಿದ್ದೇವೆ. ಇದನ್ನು ಸ್ನ್ಯಾಕಿಗೆ ಕೂಡ ಕಳಿಸೋದು. ಇನ್ನು ನೋಡಿ. Are you ready to go to school? Okay, what are you eating? Okay. So ಇಲ್ಲಿ ನಾನು ಈನುಗೆ ಬ್ರೇಕ್ಫಾಸ್ಟ್ ತಿನ್ನಿಸ್ತಾ ಇದ್ದೇನೆ. ಯಾಕಂದರೆ ಅವಳಿಗೆ ಬ್ರೇಕ್ಫಾಸ್ಟ್ ತಿನ್ನೋಕ್ಕೆ ಬಿಟ್ಟರೆ ಅವಳಂತೂ ಒಂದು ಗಂಟೆ ಮಾಡ್ತಾಳೆ ಅದನ್ನೇ ಇಟ್ಕೊಂಡು. ಸೊ ಹಾಗಾಗಿ ನಾನು ತಿನ್ನಿಸ್ತಾ ಇದ್ದೇನೆ ಅವಳಿಗೆ. ಅದ್ರ ಜೊತೆಗೆ ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡ್ತಿದ್ದೇನೆ. ಯಾಕಂದರೆ ಬ್ರೇಕ್ಫಾಸ್ಟ್ ಆದಮೇಲೆ ಅವಳನ್ನು ರೆಡಿ ಮಾಡಿಸಿ, ಅವಳ ಬ್ಯಾಗೆಲ್ಲ ರೆಡಿ ಮಾಡಿ, ಆಮೇಲೆ ಸ್ಕೂಲಿಗೆ ಡ್ರಾಪ್ ಮಾಡಲಿಕ್ಕೆ ಕೂಡ ಇದೆ. ಸೊ ಅದಕ್ಕೋಸ್ಕರ ಬೇಗ ಬೇಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಅವಳನ್ನು ರೆಡಿ ಮಾಡಿ ಆಮೇಲೆ ಹೊರಡೋದು. ಸೊ ಅವಳು ರೆಡಿ ಆದಮೇಲೆ ಹೇಗೆ ಕಾಣ್ತಾಳಂತ ನಿಮಗೆ ತೋರಿಸ್ತೀನಿ. ಸೊ ನಮ್ಮ ಈನು ಸ್ಕೂಲಿಗೆ ಹೋಗಲಿಕ್ಕೆ ರೆಡಿಯಾಗಿದ್ದಾಳೆ. ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು, ಶೂಸ್ ಎಲ್ಲ ಹಾಕ್ಕೊಂಡು ನೋಡಿ ಚಂದ ಮಾಡಿ ಹೇರ್ ಸ್ಟೈಲ್ ಕೂಡ ಮಾಡಿದ್ದೇನೆ ಅವಳಿಗೆ. ಇನ್ನು ಅದು ಹಿಂದೆ ಬರುವಾಗ ಎಷ್ಟು ಸರಿ ಇರ್ತದಂತ ನನಗೆ ಗೊತ್ತಿಲ್ಲ, ಆದರೆ ಚಂದ ಮಾಡಿ ಡ್ರೆಸ್ ಮಾಡಿ ರೆಡಿ ಮಾಡಿದ್ದೇನೆ. ಇವಾಗ ಹೊರಡ್ತಿದ್ದೇವೆ ನಾವು. ಅವಳು ಫಸ್ಟ್ ಟೈಮ್ ಹೋಗೋದು ಸ್ಕೂಲ್ ಅಂದರೆ ಎಂತ ಅಂತಲೂ ಅವಳಿಗೆ ಗೊತ್ತಿಲ್ಲ. ಸುಮ್ಮನೆ ಸ್ಕೂಲಿಗೆ ಹೋಗ್ತಾನೆ ಹೋಗ್ತಾನೆ ಹೇಳ್ತಿದ್ದಾಳೆ. ಇನ್ನು ಅಲ್ಲಿ ಹೋದ ಮೇಲೆ ಹೋಗ್ತಾಳ ಅಳ್ತಾಳ ಎಂತ ನೋಡುವ. Ready to go to school?
Ready.
You're ready?
Ready.
Whom will you meet there? Saisha.
Saisha?
Yeah.
Sasha?
Saisha. And many friends.
How are you going to school? What? What, Mama? What's
Looking for the perfect place to call home?
Okay.
This festive season, discover Peter by Good
This, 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 this. Mama, what, Mama? This.
Inu, you're going?
They see the inside.
There, there, inside, inside.
Inside.
Inside. Go with auntie, go with auntie.
Remove your shoes.
Wait, wait, sit, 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 remove your shoes. ಹಾ, socks. Go.
Bye.
Say hi.
Say good morning. So ಈನುವನ್ನು ಸ್ಕೂಲಿಗೆ ಡ್ರಾಪ್ ಮಾಡಿ ಬಂದ್ವಿ. ಅವಳಂತೂ ಹಿಂದೆ ತಿರುಗಿಯೇ ನೋಡಲಿಲ್ಲ, ಸೀದಾ ಹೋಗಿದ್ದಾಳೆ. ಇನ್ನೆಂತ ಮಾಡ್ತಾಳೆ ಗೊತ್ತಿಲ್ಲ. ಈಗ ಮಧ್ಯಾಹ್ನ ಹೋಗಿ ನೋಡಬೇಕು ಹೇಗಿದ್ಲು ಕ್ಲಾಸಲ್ಲಿ ಅಂತೆಲ್ಲ ಹೇಳಿ. ಆದರೆ ಅವಳು ತುಂಬ ಖುಷಿಯಲ್ಲಿ ಹೋದಳು, ತುಂಬ ಇಂಟ್ರೆಸ್ಟಲ್ಲಿ ಹೋದ್ಲು. ಅವಳು ತುಂಬ ಹೇಳ್ತಿದ್ಲು ಸ್ಕೂಲಿಗೆ ಹೋಗಬೇಕು, ಸ್ಕೂಲಿಗೆ ಹೋಗ್ಬೇಕಂತ ಹೇಳಿ. ಸೊ ಹೋಪ್ಫುಲಿ ಅವಳ ಫಸ್ಟ್ ಡೇ ಆಫ್ ಸ್ಕೂಲ್ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಳ್ತೀನಿ. ನೋಡುವ, ಮಧ್ಯಾಹ್ನ ಬೇರೆ ಅಪ್ಡೇಟ್ಸ್ ಕೊಡ್ತೇನೆ ಹೇಗಿದ್ಲು ಅವಳು ಕ್ಲಾಸಲ್ಲೆಲ್ಲ ಅಂತ ಹೇಳಿ. ಅವಳ ಟೀಚರ್ ಹತ್ರ ಕೇಳಿ ನಿಮಗೆ ಕೂಡ ಅಪ್ಡೇಟ್ಸ್ ಕೊಡ್ತೀನಿ. ಓಕೆ. ಸೊ ಈನುನ ಇವತ್ತು ಕರ್ಕೊಂಡು ಬಂದ್ವಿ ಸ್ಕೂಲಿಂದ. ಅವಳ ಕೂದಲು ನೋಡಿದರೆ ಇಡೀ ಎಲ್ಲ ಹೊರಗೆ ಬಂದಿದೆ. ನಾನು ಎಷ್ಟು ಚಂದ ಮಾಡಿ ಕಟ್ಟಿ ಕಳಿಸಿದ್ದು, ಅವಳು ಫುಲ್ ಎಲ್ಲ ಹಾಳು ಮಾಡಿ ಬಂದಿದ್ದಾಳೆ. ಎನಿವೇಸ್, ಮಕ್ಕಳಂದರೆ ಹಾಗೆ ಅಲ್ವಾ. ಫಸ್ಟ್ ಡೇ ಓಕೆ ಇತ್ತು ಅವಳದು. ಅಂದರೆ ಸ್ವಲ್ಪ ಹೊತ್ತಾದಮೇಲೆ ಅವಳಿಗೆ ನನ್ನ ನೆನಪು ಬಂತಂತೆ, ಸ್ವಲ್ಪ ಅಳ್ತಿದ್ಲಂತೆ, ಆಮೇಲೆ ಸ್ವಲ್ಪ ಆಟ ಆಡ್ತಿದ್ಲಂತೆ. ಸೊ ಓಕೆ ಇದ್ಲು ಇವತ್ತು. ಇನ್ನೂ ನೋಡಬೇಕು ಹೇಗೆ ಅಂತೇಳಿ. ಇವಾಗ ಬಂದು ಊಟ ಮಾಡ್ತಿದ್ದಾಳೆ. So first day okay, first time ಹೋಗೋದಲ್ವ, ಅಷ್ಟು ಸಮಯ ಬಿಟ್ಟು ಅವಳಲ್ಲಿ ನಿಂತಿದ್ದೇ ತುಂಬ ದೊಡ್ಡ ವಿಷಯ. ಬಟ್ ಎಸ್, ಫಸ್ಟ್ ಡೇ ಇರ್ತಾರೆ ಕೆಲವು ಮಕ್ಕಳು ಕ್ರ್ಯಾಂಕಿ. ಇನ್ನು ನೋಡುವ, ಹೋಗ್ತಾ ಹೋಗ್ತಾ ಸರಿ ಹೋಗ್ಬೋದು ಅವಳು ಅಂತ. Are you ready to go to school with purple dress? No? Why no? ಇವತ್ತು ಈನುಗೆ ಸ್ಕೂಲಲ್ಲಿ ಪರ್ಪಲ್ ಡೇ ಇತ್ತು. ಸೊ ಪರ್ಪಲ್ ಕಲರ್ ಡ್ರೆಸ್ ಹಾಕಿಕೊಂಡು ಬರಲಿಕ್ಕೆ ಹೇಳಿದರು. ಅದರ ಜೊತೆಗೆ ಪರ್ಪಲ್ ಕಲರ್ ಟಾಯ್ ಕೂಡ ಒಂದು ತಂದು ಬರಲಿಕ್ಕೆ ಹೇಳಿದರು. ನೋಡಿ, ಈ ಥರ ಹೇರ್ ಸ್ಟೈಲ್ ಮಾಡಿದ್ದೇನೆ ಅವಳಿಗೆ ಇವತ್ತು. ಪರ್ಪಲ್ ಕ್ಲಿಪ್ಸ್ ಹಾಕಿ, ಪರ್ಪಲ್ ಡ್ರೆಸ್ ಹಾಕಿ, ಎಲ್ಲ ಪರ್ಪಲ್ ಪರ್ಪಲೇ ಮಾಡಿದ್ದೇನೆ. ಸೊ ಇವತ್ತು ಅವರಿಗೆ ಪರ್ಪಲ್ ಡೇ, ಹೇಗಿರುತ್ತೆ ಅವರ ಪರ್ಪಲ್ ಡೇ ಅಂತ ನೋಡುವ. ಅದ್ರ ಜೊತೆಗೆ ಒಂದು ಪರ್ಪಲ್ ಟಾಯ್ ಕೂಡ ಕಳಿಸ್ಲಿಕ್ಕೆ ಹೇಳಿದ್ದಾರೆ. ಅದರಲ್ಲಿ ಹೆಸರೆಲ್ಲ ಬರೆದು ಕಳಿಸ್ಬೇಕಂದ್ರೆ, ಯಾಕಂದರೆ ಟಾಯ್ಸ್ ಮಿಸ್ ಆಗಬಾರ್ದಲ್ವ, ಹಾಗಾಗಿ ಹೆಸರೆಲ್ಲ ಹಾಕಿ ಕಳಿಸಿ ಅಂತ ಹೇಳಿದ್ದಾರೆ. ಹಾಯ್. ಇವಾಗ ನಾವು ಹೊರಟಿದ್ದೇವೆ ಸ್ಕೂಲಿಗೆ. ಅಲ್ಲಿ ಹೋಗಿ ನೋಡುವ ಹೇಗೆ ಅರೇಂಜ್ ಮಾಡಿದ್ದಾರೆ ಪರ್ಪಲ್ ಡೇ ಅಂತ ಹೇಳಿ. Go, go, sit in the car. ಕರತ ಬಸ್ತಾದ್ಗೆ bus ಕಾಲ ಬಿಟ್ಟು. You should not cry, no. You're good girl, no. Why? See, you're dressed up so beautifully and now you're crying. You know?
No.
Good girl, no?
No.
ನಾವಿಲ್ಲಿ ಅವಳ ಸ್ಕೂಲ್ ಹತ್ರ ರೀಚ್ ಆಗಿದ್ದೇವೆ. ಸ್ಕೂಲಿಗೆ ಹೋಗುವ ಅಂತ ಹೇಳಿದರೆ ಅವಳು ಹೋಗಲ್ಲ ಅಂತೆ, ಹೋಗಲ್ಲ ಅಂತ ಹೇಳಿ ಹಠ ಮಾಡ್ತಿದ್ದಾಳೆ. ನೋ ಸ್ಕೂಲ್ ಅಂತ ಹೇಳ್ತಿದ್ದಾಳೆ. ಫಸ್ಟ್ ಫಸ್ಟ್ ಹೋಗುವಾಗ ಹೀಗೆ ಅಲ್ವಾ, ಅಂದರೆ ಅವಳಿಗೆ ಅಲ್ಲಿ ಬಿಟ್ಟಿರಬೇಕಂತ ಹೇಳಿ ಅವಳು ಹೋಗೋದಿಲ್ಲ ಅಂತ ಹೇಳೋದು. ಬಟ್ ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗ್ತಾರೆ ಮಕ್ಕಳು. ಸೊ ಇವಾಗ ಅವಳನ್ನು ಸ್ಕೂಲಿಗೆ ಬಿಡ್ತಾ ಇದ್ದೇವೆ. ಇಲ್ಲಿ ಸ್ಕೂಲಲ್ಲಿ ನೋಡಿ, ಪರ್ಪಲ್ ಡೇಗೆ ಅಂತ ಚಂದ ಮಾಡಿ ಡೆಕೋರೇಷನ್ಸ್ ಮಾಡಿದ್ದಾರೆ. ಎಲ್ಲ ಪರ್ಪಲಲ್ಲೇ ಡೆಕೋರೇಷನ್ ಮಾಡಿದ್ದಾರೆ. ಹಾಗೆ ನಾನು ಹೇಳಿದಾಗೆ ಮಕ್ಕಳಿಗೆ ಒಂದು ಪರ್ಪಲ್ ಟಾಯ್ ಕಳಿಸ್ಲಿಕ್ಕೆ ಹೇಳಿದ್ರು ಅವರು. ಸೊ ಅದನ್ನೆಲ್ಲ ಅವರು ಇಟ್ಟು ಚಂದ ಮಾಡಿ ಅರೇಂಜ್ಮೆಂಟ್ ಮಾಡಿದ್ದಾರೆ.
Purple all around. So many places where purple is found. Cabbage, turnip and brinjal. Purple paint on the wall. One more time. Purple, purple all around. So many places where purple is found. Cabbage, turnip and brinjal. Purple paint on the wall.
So ಅವರಿಗೆ ಪರ್ಪಲ್ ಡೇ ದಿವಸ ಒಂದು ಪರ್ಪಲ್ ಇದು ಹಾಡು ಕೂಡ ಹಾಡಿದರು ಟೀಚರ್ಸ್ ಎಲ್ಲ. ಇವರೆಲ್ಲ ಡಾನ್ಸ್ ಮಾಡ್ತಿದ್ರು, ನೀವು ನೋಡಿದ್ರಲ್ವ. ಅದರ ಜೊತೆಗೆ ಒಂದು ಆ್ಯಕ್ಟಿವಿಟಿ ಕೂಡ ಇತ್ತು ಅವರಿಗೆ. ಒಂದು ಅಂಬ್ರೆಲ್ಲ ಪ್ರಿಂಟೌಟ್ ಕೊಟ್ಟು ಅದರ ಮೇಲೆ ಪರ್ಪಲ್ ಕಲರ್ ಇದ್ದು ಸಣ್ಣ ಸಣ್ಣ ಪೇಪರ್ ಬಾಲ್ಸ್ ಮಾಡಿ ಕೊಟ್ಟಿದ್ರು. ಅದನ್ನು ಸ್ಟಿಕ್ ಮಾಡೋಕ್ಕಿತ್ತು. ಸೊ ಇಲ್ಲಿ ಸಾಯಿಶಾ ಮತ್ತು ಈನು ಕೂತು ಅದನ್ನು ಮಾಡ್ತಿದ್ದಾರೆ. ಇನ್ನೊಂದು ಸೈಡಲ್ಲಿ ನಾನು ಈನು ಮಾಡಿದ್ದ ಪಿಕ್ಚರನ್ನು ಹಾಕಿದ್ದೇನೆ. ಸೊ ಪರ್ಪಲ್ ಡೇ ಆಯಿತು. ನೆಕ್ಸ್ಟ್ ಇವೆಂಟ್ ಈನುಗೆ ಇದ್ದದ್ದು ಕನ್ನಡ ರಾಜ್ಯೋತ್ಸವ. ಸೊ ಹಾಗಾಗಿ ಅದಕ್ಕೋಸ್ಕರ ಅವಳನ್ನು ಇಲ್ಲಿ ರೆಡಿ ಮಾಡ್ತಿದ್ದೇನೆ. ಇವತ್ತೊಂದು ಡಿಫ್ರೆಂಟ್ ಹೇರ್ ಸ್ಟೈಲ್ ಟ್ರೈ ಮಾಡ್ತಿದ್ದೇನೆ. ಅವಳ ಹೇರ್ ಸ್ಟೈಲ್ ಟ್ರೈ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ನನಗೆ. ಅಂದರೆ ಅವಳು ನಿಂತಲ್ಲಿ ನಿಲ್ಲುವುದಿಲ್ಲ. ಅಲ್ಲಿ ನಿಂತಲ್ಲಿ ನಿಂತು ಕೂಡ ಏನಾದರೂ ಒಂದು ಮಾಡ್ತಾ ಇದ್ದಾಳೆ ನೋಡಿ. ಆ ಬಾಕ್ಸಿಂದ ಎಲ್ಲ ಕ್ಲಿಪ್ಸ್ ಎಲ್ಲ ತೆಗೆದು ಆ ಕಡೆ ಈ ಕಡೆ ಮಾಡ್ತಿದ್ದಾಳೆ. ಆಮೇಲೆ ಅವಳಿಗೆ ಸರಿ ಸ್ಟ್ರೇಟ್ ಒಂದು ಕಡೆ ನಿಲ್ಲಿಕ್ಕಂತೂ ಆಗೋದೇ ಇಲ್ಲ. ಸೊ ಇವತ್ತು ಅವಳಿಗೆ ಅವರು ರೆಡ್ ಕಲರ್ ಇಲ್ಲ ಯೆಲ್ಲೋ ಕಲರ್ ಡ್ರೆಸ್ ಹಾಕ್ಲಿಕ್ಕೆ ಹೇಳಿದ್ದಾರೆ. ಕರ್ನಾಟಕದ ಫ್ಲ್ಯಾಗ್ ಕಲರ್ಸ್ ಹಾಕಿ ಬರಲಿಕ್ಕೆ ಹೇಳಿದ್ದಾರೆ. ಹಾಗಾಗಿ ನಾನು ಅವಳಿಗೆ ಒಂದು ರೆಡ್ ಫ್ರಾಕ್, ಅದರ ಜೊತೆಗೆ ಒಂದು ಯೆಲ್ಲೋ ಜಾಕೆಟ್ ಇತ್ತು, ಅದನ್ನು ಪೇರಪ್ ಮಾಡಿದ್ದೇನೆ. ಸೊ ಹೇರ್ ಸ್ಟೈಲಲ್ಲಿ ಕೂಡ ನಾನು ಡಿಫ್ರೆಂಟ್ ಹೇರ್ ಸ್ಟೈಲ್ ಟ್ರೈ ಮಾಡ್ತಿದ್ದೇನೆ. ಎಲ್ಲನೂ ಅವಳಿಗೆ ಇವತ್ತು ಯೆಲ್ಲೋ ರೆಡ್ಡಲ್ಲೇ ಅವಳನ್ನು ರೆಡಿ ಮಾಡ್ತಿದ್ದೇನೆ. ಇಲ್ಲಿ ಚಿಕ್ಕ ಚಿಕ್ಕ ಕ್ಲಿಪ್ಸ್ ಇದೆ ಯೆಲ್ಲೋ ರೆಡ್, ಅದನ್ನು ಹಾಕ್ತಿದ್ದೇನೆ. ಹಾಗೆ ಒಂದು ರೆಡ್ ಬೋ ಕೂಡ ಹಾಕಿದ್ದೇನೆ ಅವಳಿಗೆ. ಅವಳ ಕಂಪ್ಲೀಟ್ ಲುಕ್ಕನ್ನು ನೋಡುವ ನಾವು. ಇದು ಇವತ್ತಿನ ಹೇರ್ ಸ್ಟೈಲ್ ಅವಳದು. ನಾನು ಫ್ರೆಂಚ್ ಬ್ರೇಡ್ ಮಾಡಿ ಮತ್ತು ಕೆಳಗಡೆ ಒಂದು ಪೋನಿ ಹಾಕಿದ್ದೇನೆ.
ನಾವಿಲ್ಲಿ ಈನುಗೆ ಸ್ಕೂಲಿಗೆ ಡ್ರಾಪ್ ಮಾಡಲಿಕ್ಕೆ ಬಂದಿದ್ದೇವೆ. ಅಲ್ಲಿ ಸ್ಕೂಲ್ ಎಂಟರ್ ಆದ ತಕ್ಷಣ ಅವಳಿಗೆ ಗೊತ್ತಾಯಿತು ಬಿಟ್ಟು ಹೋಗ್ತಾರಂತೇಳಿ, ಮಮ್ಮ ಮಮ್ಮ ಅಂತ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಫಸ್ಟ್ ಡೇಗಿಂತ ಇವತ್ತು ಕಂಪೇರ್ ಮಾಡಿದರೆ ತುಂಬ ಇಂಪ್ರೂವ್ಮೆಂಟ್ ಇದೆ. ಅಂದರೆ ಹೋಗ್ತಾಳೆ ಅಟ್ಲೀಸ್ಟ್, ಅಷ್ಟು ಕಿರ್ಚಾಡೋದಿಲ್ಲ. ಫಸ್ಟ್ ಡೇ ಹೋಗಿ ಸೆಕೆಂಡ್ ಮತ್ತು ದೀಪಾವಳಿ ಎಲ್ಲ ಆದಮೇಲೆ ರಜೆ ಆಗಿ ಹೋಗುವಾಗ ಸ್ವಲ್ಪ ಅಳ್ತಿದ್ಲೆಲ್ಲ. ಬಟ್ ಇವಾಗ ಓಕೆ, ಅವಳು ಅಟ್ಲೀಸ್ಟ್ ಹೋಗ್ತಾಳೆ. ಸ್ವಲ್ಪ ದಿನ ತಾಗ್ತದೆ ಇನ್ನೂ ಅಡ್ಜಸ್ಟ್ ಆಗೋಕ್ಕೆ. ಸೊ ಇವತ್ತು ಹೋಪ್ಫುಲಿ ಅವಳು ಎಂಜಾಯ್ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅವರದು ಕರ್ನಾಟಕ ರಾಜ್ಯೋತ್ಸವದ ಡೆಕೋರೇಷನ್ ಮಾಡಿದ್ದಾರೆ ನೋಡಿ, ಎಲ್ಲೋ ರೆಡ್ಡಲ್ಲಿ ಎಲ್ಲ ಡೆಕೋರೇಷನ್ಸ್ ಮಾಡಿದ್ದಾರೆ. ಇದು ಈ ಕಡೆ ಈನು ಮತ್ತು ಇನ್ನೊಂದು ಕಡೆ ಸಾಯಿಶಾ ಇದ್ದಾಳೆ, ಅವರ ಫೋಟೋಸ್.
ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ಸೊ ಈನು ಇದು ಶಾಲೆಯಲ್ಲಿ ಎರಡು ಇವೆಂಟ್ಸ್ ಆಯಿತು, ಪರ್ಪಲ್ ಡೇ ಮತ್ತು ಇನ್ನೊಂದು ಕನ್ನಡ ರಾಜ್ಯೋತ್ಸವ. ಡೆಫಿನೆಟ್ಲಿ ಶಾಲೆಗೆ ಹೋಗುವಾಗ ಸ್ವಲ್ಪ ಅತ್ತು ಎಲ್ಲ ಹೋದ್ಲು, ಬಟ್ ಅಟ್ಲೀಸ್ಟ್ ಅದಾದಮೇಲೆ ಅವಳು ಎಂಜಾಯ್ ಮಾಡಿದಾಳೆ ಅಲ್ಲಿ. ಅದೊಂದು ಖುಷಿ ನನಗೆ. ಇನ್ನೊಂದು ಇನ್ಫಾರ್ಮೇಷನ್ ನಿಮ್ಮ ಹತ್ರ ನಾನಿವತ್ತು ಶೇರ್ ಮಾಡಬೇಕು, ಅದುವೇ ಈ ಸ್ಟೋರೇಜ್ ಬಾಕ್ಸಸ್ ಬಗ್ಗೆ. ನೋಡಿ, ಇಂಥ ಸ್ಟೋರೇಜ್ ಬಾಕ್ಸಸ್. ಆವಾಗ ನೀವು ವ್ಲಾಗಲ್ಲಿ ನೋಡಿರ್ತೀರ, ನಾನು ಏನದು ಕ್ಲಿಪ್ಸ್ ಎಲ್ಲ ತೆಗೆಯುವಾಗ ಒಂದು ಬಾಕ್ಸ್ ಇತ್ತು. ಸೊ ಈ ಬಾಕ್ಸಸನ್ನು ನಾನು ಸಿಟಿ ಸೆಂಟರ್ದು ಸ್ಪಾರಿಂದ ತಂದದ್ದು. ಇದು ಯಾಕೆ ನನಗೆ ಇಷ್ಟ ಆಯ್ತಂತಂದರೆ, ಇದು ದೊಡ್ಡ ಸೈಜಸ್ ಬಾಕ್ಸ್, ಎರಡು ಸೈಜಸ್ ಉಂಟು ಇದರಲ್ಲಿ. ಸೊ ಇದರಲ್ಲಿ ನೀವು ನೋಡಬೇಕಾದ್ರೆ ಇಲ್ಲಿ ಕಂಪಾರ್ಟ್ಮೆಂಟ್ಸ್ ಇದೆ. ದೊಡ್ಡ ಸೈಜಿದು ಬಾಕ್ಸಲ್ಲಿ ಆಲ್ಮೋಸ್ಟ್ 12 ಕಂಪಾರ್ಟ್ಮೆಂಟ್ಸ್ ಇದೆ. ಸೊ ಅದರಲ್ಲಿ ನಾನು ಇಯರಿಂಗ್ಸನ್ನು ಸ್ಟೋರ್ ಮಾಡಿದ್ದೀನಿ. ಅಂದರೆ ಚಿಕ್ಕ ಚಿಕ್ಕದು ಸ್ಟಡ್ಸನ್ನೆಲ್ಲ ಒಂದರಲ್ಲಿ, ದೊಡ್ಡ ಸ್ಟಡ್ಸ್ ಒಂದರಲ್ಲಿ, ಆಮೇಲೆ ಹ್ಯಾಂಗಿಂಗ್ ಇಯರಿಂಗ್ಸ್ ಒಂದರಲ್ಲಿ, ಹಾಗೆ ನಾನು ಇದನ್ನೆಲ್ಲ ಸ್ಟೋರ್ ಮಾಡಿದ್ದೇನೆ. ಬ್ಯಾಂಗಲ್ ಸ್ಟೋರ್ ಮಾಡಿದ್ದೇನೆ ನಾನು, ವಾಚಸ್ಸನ್ನು, ಅದರ ಜೊತೆಗೆ ಈ ರೀತಿ ಬ್ರೇಸ್ಲೆಟ್ಸ್, ನೆಕ್ಲೆಸಸ್, ಹೀಗೆ ತುಂಬ ನಾನು ಸ್ಟೋರ್ ಮಾಡಿದ್ದೇನೆ. ಇದರಲ್ಲಿ ಕ್ಲಿಪ್ಸ್ ಕೂಡ ಇಟ್ಟಿದ್ದೇನೆ. ಇದು ಆ್ಯಕ್ಚುಲಿ ತುಂಬ ಯೂಸ್ಫುಲ್ ಅನಿಸ್ತು ನನಗೆ. ಯಾಕಂದರೆ ನಾವು ಇಲ್ಲದಿದ್ದರೆ ಬೇರೆ ಬೇರೆ ಬಾಕ್ಸಲ್ಲೆಲ್ಲ ತಂದಿಡ್ತೇವೆ. ಸೊ ಎಲ್ಲ ಒಂದೊಂದಾಗಿ ಹುಡುಕ್ಬೇಕಾಗ್ತದೆ, ಎಲ್ಲಿದೆ ಏನಿದೆ ಅಂತ ಹೇಳಿ. ಇಂಥ ಬಾಕ್ಸ್ ನನಗೆ ತುಂಬ ಇಷ್ಟ ಆಯಿತು, ಯಾಕಂದರೆ ಎಲ್ಲ ಒಂದರಲ್ಲೇ ಹಾಕಿ ಇಡ್ಬೋದು. ಬೇಕಿದ್ದರೆ ನಿಮಗೆ ನೆಕ್ಲೆಸಸ್ ನಿಮ್ಮ ಹತ್ರ ತುಂಬ ಇದ್ದರೆ ಒಂದೇ ಬಾಕ್ಸಲ್ಲಿ ಇಡ್ಬೋದು, ಮತ್ತು ನಿಮ್ಮ ಇಯರಿಂಗ್ಸ್ ಎಲ್ಲ ಒಂದು ಬಾಕ್ಸಲ್ಲಿ ಇಡ್ಬೋದು, ಬ್ಯಾಂಗಲ್ಸ್ ಎಲ್ಲ ಒಂದು ಬಾಕ್ಸಲ್ಲಿ ಇಡ್ಬೋದು. ಬ್ಯಾಂಗಲ್ಸಿಗಂತೂ ಇದು ತುಂಬ ಇನ್ನೂ ಇನ್ನೂ ಒಳ್ಳೆಯದು, ಯಾಕಂದರೆ ಒಂದೊಂದು ಸೆಟ್ ಆಫ್ ಬ್ಯಾಂಗಲ್ಸ್ ನಿಮಗೆ ಇಡ್ಬೋದು. ಇದ್ರದ್ದು ಕಂಪಾರ್ಟ್ಮೆಂಟ್ಸ್ ಕೂಡ ದೊಡ್ಡದಿದೆ, ಅಂದರೆ ಬ್ಯಾಂಗಲ್ಸ್ ಹೋಗುವಷ್ಟು ದೊಡ್ಡದಿದೆ ಈ ಕಂಪಾರ್ಟ್ಮೆಂಟ್ಸ್. ಸೊ ಇದು ದೊಡ್ಡ ಬಾಕ್ಸ್. ಇದರ ಪ್ರೈಸನ್ನು ನಾನು ವಿಡಿಯೋದಲ್ಲಿ ಹಾಕಿರ್ತೀನಿ ಕೆಳಗಡೆ, ನೀವು ನೋಡ್ಬೋದು. ಆ್ಯಂಡ್ ನಿಮಗೆ ಇದು ಯೂಸ್ಫುಲ್ ಅಂತ ಅನಿಸಿದರೆ ಸ್ಪಾರಲ್ಲಿ ಸಿಗ್ತದೆ ಇಂಥ ಬಾಕ್ಸಸ್. ಸೊ ಇದು ದೊಡ್ಡ ಬಾಕ್ಸ್. ಇನ್ನೊಂದು ಚಿಕ್ಕ ಬಾಕ್ಸ್ ಇದೆ, ಅದರಲ್ಲಿ ನಾನು ಈನುದು ಐಟಮ್ಸನ್ನು ಸ್ಟೋರ್ ಮಾಡಿದ್ದೇನೆ. ಅವಳದು ನೋಡಿ ಬೋ ಕ್ಲಿಪ್ಸ್ ಇದೆ, ಸೊ ಅದು ಪ್ಲಸ್ ಇಲ್ಲಿ ಎಲ್ಲ ಅವಳದು ರಬ್ಬರ್ ಬ್ಯಾಂಡ್ಸ್ ಇಟ್ಟಿದ್ದೇನೆ. ಮತ್ತು ಇದು ಇಲಾಸ್ಟಿಕ್ ರಬ್ಬರ್ ಬ್ಯಾಂಡ್ಸ್ ಇನ್ನೊಂದರಲ್ಲಿ ಇಟ್ಟಿದ್ದೇನೆ. ಇದು ಅವಳ ಸೈಡ್ ಕ್ಲಿಪ್ಸ್ ಎಲ್ಲ. ಆಮೇಲೆ ಇದು ಚಿಕ್ಕ ಏನು ಪಂಚ್ ಕ್ಲಿಪ್ಸ್ ಚಿಕ್ಕದು ಬರ್ತದೆ ನೋಡಿ, ಅದು ಅವಳ ಬ್ಯಾಂಗಲ್ಸ್. ಆಮೇಲೆ ಇದು ಬ್ರೇಸ್ಲೆಟ್ ಟೈಪಲ್ಲಿದೆ ಅದು. ಸೊ ಇಂಥದ್ದು ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಬೆಳಿಗ್ಗೆ ನಾನು ಅವಳನ್ನು ರೆಡಿ ಮಾಡುವಾಗ ಸಹ ಸ್ಕೂಲಿಗೆಲ್ಲ ಇಲ್ಲ ಎಲ್ಲಿಯಾದರೂ ಹೋಗುವಾಗ ಅವಳನ್ನು ರೆಡಿ ಮಾಡುವಾಗ ನನಗೆ ಬಾಕ್ಸನ್ನೇ ತೆಗೆದು ಹೊರಗಿಟ್ಟರೆ ಎಲ್ಲ ಇದರಲ್ಲೇ ನನಗೆ ಹ್ಯಾಂಡಿಯಾಗಿ ಸಿಗ್ತದೆ. ನಾನು ರೆಡಿ ಆಗುವಾಗ ಸಹ ಅಷ್ಟೇ, ನಾನು ಆ ಬಾಕ್ಸನ್ನು ತೆಗೆದು ಹೊರಗಿಟ್ಟರೆ ಆಯಿತು, ಅದರಲ್ಲೇ ಏನೆಲ್ಲ ಇದೆ ಎಲ್ಲ ನನಗೆ ಈಸಿ ಆಕ್ಸೆಸಿಬಲ್. ಸೊ ಅದಕ್ಕೋಸ್ಕರ ಈ ಬಾಕ್ಸಸ್ ನನಗೆ ತುಂಬ ಇಷ್ಟ ಆಯಿತು. ಸೊ ನಿಮ್ಮ ಜೊತೆಗೆ ಶೇರ್ ಮಾಡುವಂತ ಅನಿಸ್ತು. ಸೊ ನಿಮಗೆ ಇಂಥ ಬಾಕ್ಸಸ್ ಇಷ್ಟ ಆದರೆ ನೀವು ಕೂಡ ಸ್ಪಾರಿಂದ ತಗೊಳ್ಬೋದು. ಈ ಸಣ್ಣ ಬಾಕ್ಸಸ್ಸಲ್ಲಿ ಟೋಟಲ್ 9 ಕಂಪಾರ್ಟ್ಮೆಂಟ್ಸ್ ಇದೆ, ದೊಡ್ಡ ಬಾಕ್ಸಲ್ಲಿ 12 ಕಂಪಾರ್ಟ್ಮೆಂಟ್ಸ್ ಇದೆ. ಸೊ ನಿಮ್ಮ ಅಗತ್ಯದ ಪ್ರಕಾರ ನಿಮಗೆ ಹೋಗಿ ಇಂಥ ಬಾಕ್ಸಸನ್ನು ಪರ್ಚೇಸ್ ಮಾಡ್ಕೋಬೋದು.
ಸೊ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಇದ್ರ ಜೊತೆಗೇನೆ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ಯಾರಾದರೂ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ, ಹೊಸೊಬ್ಬರು ಯಾರಾದರೂ ನನ್ನ ವೀಡಿಯೋಸನ್ನು ನೋಡ್ತಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಿಮ್ಗೆ ಏನು ಕ್ವೆಶನ್ಸ್ ಏನಾದರೂ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸ್ಬೋದು ನೀವು, ಡೆಫಿನೆಟ್ಲಿ ನಾನು ರಿಪ್ಲೈ ಮಾಡ್ತೀನಿ. So thank you for watching and see you in my next vlog.